ಇಲ್ಲ ರೀ, ರೊಕ್ಕದ ಅಪ್ಪನ ಕಟ್ಟಿದ್ರಿ. ಅವಾಗ ಅವ್ರದ್ದು ಕಟ್ಟಿದ್ದು ಮುಂದುವರ್ಸ್ಕೊಂಡು ಹೊಂಟೇನ್ರಿ. ಮುಂದೆ ಹೋಗೋದಾದ್ರೆ ಹೋಗ್ತೀನಿ ರೀ, ಇಲ್ಲಿಕ ಬಿಡ್ತೇನೆ ರೀ.
ನಾನು ಫಸ್ಟ್ PUC ಇದ್ರಿ, ಈಗ ಬಿಟ್ಟೀನಿ ರೀ. ನಾನು ಹೊಲದಾಗ ಕೆಲಸ ಮಾಡ್ತೀನಿ ರೀ.
ಯಾವುದೇ ಸರ್ಕಾರ ಬಂದರೂ ಕೂಡ ರಾಜ್ಯದಲ್ಲಿ ರೈತ ಆತ್ಮಹತ್ಯೆ ಪ್ರಕರಣಗಳು ನಿಯಂತ್ರಣ ಆಗ್ತಾ ಇಲ್ಲ. ಈ ಬಾರಿನೂ ಕೂಡ ಸಾಕಷ್ಟು ರೈತರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಅದೇ ರೀತಿಯಾಗಿ ಗದಗ ಜಿಲ್ಲೆಯಲ್ಲಿ ಕೂಡ ಇದೇ ಒಂದೇ ವರ್ಷದಲ್ಲಿ ಸುಮಾರು 44 ಮಂದಿ ರೈತರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ. ಗದಗ ತಾಲೂಕಿನ ಕಳಸಾಪುರ ಗ್ರಾಮದ ಶರಣಪ್ಪ ತಳವಾರ್ ಎನ್ನುವ ರೈತ ಏನು ವಿಷ ಸೇವಿಸಿ ಆತ್ಮಹತ್ಯೆ ಮಾಡಿಕೊಂಡಿದ್ದ. 2025 ಫೆಬ್ರವರಿ 12ರಂದೇ ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಆದರೆ ಈವರೆಗೂ ಕೂಡ ಪರಿಹಾರ ಬರ್ತಾ ಇಲ್ಲ. ಹೀಗಾಗಿ ಏನು ಕುಟುಂಬ ಕಣ್ಣೀರಿನಲ್ಲಿ ಕೈ ತೊಳೆಯುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕಂತಂದರೆ ಅವ್ರದ್ದು 3 ಎಕರೆ ಜಮೀನು, 3 ಎಕರೆ ಜಮೀನಿನಲ್ಲೇ ಅವರು ಜೀವನ ನಡೆಸ್ತಾ ಇದ್ರು. ಆದರೆ ಇವಾಗ ಏನು ಅವರ ಪತ್ನಿ ಇದ್ದಾಳೆ, ಮಕ್ಕಳನ್ನು ಕಟ್ಟಿಕೊಂಡು ಜೀವನ ಮಾಡೋದು ಸಾಕಷ್ಟು ಕಷ್ಟಮಯವಾಗಿದೆ. ಯಾಕಂತಂದರೆ ಒಂದು ಕಡೆ ಆ 3 ಲಕ್ಷ ರೂಪಾಯಿ ಸಾಲ ಆ ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕ್ದಲ್ಲಿದ್ದರೆ, ಕೈ ಸಾಲ ಸೇರಿದಂತೆ 6-7 ಲಕ್ಷ ರೂಪಾಯಿ ಅವ್ರದ್ದು ಸಾಲ ಇದೆ. ಸಾಲಗಾರರು ಕೂಡ ಸಾಕಷ್ಟು ಕಿರುಕುಳ ಕೊಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿರುತ್ತೆ. ಆದರೆ ಆ ಬಡ ಕುಟುಂಬ ರೈತರಿಗೆ ಏನು ರೈತ ಆತ್ಮಹತ್ಯೆ ಮಾಡಿಕೊಂಡಿದ್ದಾನೆ, ಆತನಿಗೆ ಈವರೆಗೂ ಕೂಡ ಪರಿಹಾರ ಬಂದಿಲ್ಲ. ಪರಿಹಾರಕ್ಕಾಗಿ ಜಾತಕ ಪಕ್ಷಿಯಂತೆ ಕಾಯುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ನಮ್ಮ ಜೊತೆಗೆ ಮಾತನಾಡಲು ಏನು ಮೃತ ಶರಣಪ್ಪ ಇದ್ದಾರೆ, ಅವರ ಪತ್ನಿ ಇದ್ದಾರೆ, ಅವರನ್ನು ಕೇಳೋಣ. ಅಮ್ಮ, ಯಾಕೆ ಆತ್ಮಹತ್ಯೆ ಮಾಡ್ಕೊಂಡು?
ನಮ್ಮ ಮನೆಯವರು ಸಾಲ ಭಾಳ ಮಾಡಿದ್ರಿ. ಸಾಲದ ಸಂಬಂಧ ಮಾನಸಿಕವಾಗಿ ಮಾಡ್ಕೊಂಡ್ರಿ. ನಮ್ಗೆ ಈಗ ಭಾಳ ಕಷ್ಟ ಆಗೈತ್ರಿ. ಯಾವುದು ಮೂರು ಮಕ್ಕಳು ಕಟ್ಕೊಂಡು ಜೀವನ ನಡ್ಸೋದು ಭಾಳ ಕಷ್ಟ ಆಗೈತ್ರಿ. ಸಾಲದ ಸಂಬಂಧ ನಮ್ಮ ಮನೆಯವ್ರು ಹಿಂಗೆ ಮಾಡ್ಕೊಂಡು ಹೋದರು. ಯಾವುದು ಏನು ಹೇಳಿ ಕೇಳಿದ್ರು ಹೇಳ್ತಿದ್ದಿಲ್ಲ, ಕೇಳ್ತಿದ್ದಿಲ್ಲ, ಮಾನಸಿಕವಾಗೇ ಹೋದ್ರಿ. ಯಾವುದು ಇಲ್ಲಿವರೆಗೆ ನಮಗೇನು ಪರಿಹಾರ ಸಿಕ್ಕಿಲ್ಲ, ಏನಿಲ್ಲ. ಮೂರು ಮಕ್ಕಳು ಕಟ್ಕೊಂಡು ಜೀವನ ಮಾಡ್ದೆ ಕಷ್ಟ ಆಗೈತ್ರಿ ನನಗೆ.
ಎಷ್ಟು ಹೊಲ ಐತಮ್ಮ?
3 ಎಕರೆ ಐತ್ರಿ. ಹೆಸರು ಕಡ್ಲೆಯನ್ನು ಹಾಕಿದ್ರು. ಹೊಲ್ದಾಗು ಬೆಳೆನೂ ಸರಿಯಾಗಿ ಬರ್ತಿರಕ್ಕಿಲ್ರಿ ನಮ್ಗೆ. ಮಕ್ಕಳಿಗೆ ಸಾಲಿ ಕಲಿಯೋಕ್ಕೂ ಕಷ್ಟ ಆಗೈತ್ರಿ. ಸಾಲಿನೂ ಬಿಟ್ರಿ. ನಮ್ಗೆ ಯಾವುದು ಸಾಲದ ಭಾಳ ತ್ರಾಸು ಆಗೈತ್ರಿ, ಕಷ್ಟ ಆಗೈತೆ ನಮ್ಗೆ. ನಮ್ಗೆ ಯಾವ್ದಾರ ಒಂದು ಪರಿಹಾರ ನಮಗೆ ಕೊಡಿರಿ. ಈಗ ಸಾಲ ಮಕ್ಕಳು ಕಟ್ಕೊಂಡು ಜೀವನ ನಡ್ಸೋದು ನನಗೆ ಭಾಳ ಕಷ್ಟ ಆಗೈತ್ರಿ.
ಎಷ್ಟು ಸಾಲ ಮಾಡ್ಕೊಂಡಿದ್ರು?
ಒಂದು 5-6 ಲಕ್ಷ ರೂಪಾಯಿ ಸಾಲ ಮಾಡ್ಯಾರ ಅವ್ರು. ಬ್ಯಾಂಕ್ನಾಗ 3,20,000 ಮಾಡ್ಯಾರ ರೀ. ಸಂಘಿನ್ಯಾಗ ಅಲ್ಲೇ ಇಲ್ಲಿ ಹೊರಗಡೆ ದಲಾಲ್ರ ಅಂಗಡಿ ಅಲ್ಲಿ ಇಲ್ಲ ಒಂದು 5-6 ಲಕ್ಷ ರೂಪಾಯಿ ಸಾಲ ಮಾಡ್ಯಾರ ರೀ.
ಎದಕ್ಕೆ ಮಾಡಿದ್ರಮ್ಮ ಈಗ ಬೆಳೆ ಬರಲಿಲ್ಲ?
ಬೆಳೆ ಬರ್ಲಾರ್ದಕ್ಕೆ ಮಾಡಿದ್ರಿ. ಹಿಂಗೆ ಹೊರಗೆ ಸಾಲ ತೊಗೊಂಡು ಬಡ್ಡಿ ಕಟ್ಟೋದು ಅದು ಇದು ಅಂದ್ರೆ ಅವ್ರಿಗೆ ಕಷ್ಟನ ಆಗ್ಬಿಡ್ತ್ರಿ ಅದು. ಯಾರು ಏನು ಯಾರ ಮುಂದೆ ಏನು ಹೇಳ್ಕೊಂತಿದ್ದಿಲ್ಲ ರೀ. ಮಾನ್ಸಿಕ ಮಾಡ್ಕೊಂಡ್ರಿ ನಮ್ಮ ಮನೆಯವ್ರು ಹಿಂಗೆ ಮಾಡ್ಕೊಂಡ್ರು.
ಸಾಲಗಾರ ಕಾಟಕ್ಕೆ?
ಹ್ಞೂ ರೀ, ಸಾಲಗಾರ ಕಾಟಕ್ಕೆ ಮಾಡ್ಕೊಂಡ್ರಿ. ಹೊಲ್ದಾಗ ಬೆಳೆನೂ ಒಟ್ಟು ಬರ್ತಿಲ್ಲ ರೀ ನಮ್ಗೆ, ಇಲ್ಲ ರೀ. ಹಂಗೆ ಅಲ್ಲೇ ಊರಾಗೂ ಸಾಲ, ಬ್ಯಾಂಕ್ನಾಗೂ ಸಾಲ, ಎಲ್ಲ ಕಡೆನೂ ಸಾಲ ಮಾಡಿದ್ರಿ ಅವರು.
ಹೆಂಗೆ ಜೀವನ ಮಾಡತ್ತಮ್ಮ ಈಗ ನೀವು?
ಏನಿಲ್ಲ ರೀ, ದುಡಿಮೆ ಮೇಲೆ ಕೂಲಿ ಕೆಲ್ಸದ ಮೇಲೆನ ಮಾಡ್ಕೊಂಡು ಹೊಂಟೀನಿ ರೀ ನಾನೀಗ. ಸಾಲ ಹರಿಯಾಕಂತಿ ನನಗೆ ಆಗೋದಿಲ್ಲ ರೀ. ನನಗೇನ ಇದ್ದರೂ ನನಗೆ ಪರಿಹಾರ ನಮಗೆ ಕೊಡ್ಬೇಕು ರೀ ನೀವು.
ಮಕ್ಕಳು ಈಗ ಅವರು ಎಲ್ಲ ಶಾಲೆಗೆ ಹೋಗ್ತಾರೆ, ಈಗ ಸಾಲಗಾರ ಕಾಟ ಒಂದು.
ಹ್ಞೂ ರೀ, ಸಾಲಗಾರ ಕಾಟದ ಸಂಬಂಧ ನನ್ನ ಮಕ್ಳು ಸಾಲಿನೂ ಬಿಟ್ರು ರೀ. ಅವ್ರು ಕಟ್ಕೊಂಡ ದುಡ್ಮೆ ಮ್ಯಾಲೆ ನಾ ಜೀವನ ನಡ್ಸ್ಕೊಂತ ಹೊಂಟೀನಿ ರೀ ಈಗ. ಹ್ಞೂ ರೀ, ಸಾಲಿನೂ ಬಿಟ್ರು.
ಎಷ್ಟಕ್ಕೆ ಬಿಡಿಸಿ ಅಮ್ಮ ಶಾಲೆ?
11, 12 ಹೋಕ್ಕಿದ್ರಿ, ಅದನ್ನು ಬಿಟ್ರು ಈಗ. ಮತ್ತು ನಮ್ಮ ಜೀವನ ನಡಿಬೇಕಲ್ರಿ. ಮಕ್ಳು ಕಟ್ಕೊಂಡು ನಾನು ಕೂಲಿ ಕೆಲಸ ಮಾಡ್ಕೊಂಡು ನಾ ದುಡ್ಕೊತ ಹೊಂಟೇನಿ ರೀ. ನಾ ಈಗ ಸಾಲ ಹರ್ಯಾಕಂತಿ ನನ್ನ ಕೈಲಿ ನೀಗಲ್ಲ ರೀ. ಹೊಲದಾಗೂ ಬೆಳೆ ಬರೋದಿಲ್ಲ. ನನಗೆ ಏನ ಇದ್ರು ನನಗೆ ಪರಿಹಾರ ಕೊಡ್ಬೇಕು ರೀ ನನಗೆ.
ಎಷ್ಟು ತಿಂಗಳಾತಮ್ಮ ಪರಿಹಾರಕ್ಕಾಗಿ ನೀನು ಕಾಯಕ?
ಈಗ 5 ತಿಂಗಳು, 6ನೇ ತಿಂಗಳು ರೀ ಇದು. ಇನ್ನೂ ಏನೂ ನನಗೆ ಬಂದಿಲ್ಲ ರೀ, ಇಲ್ಲ ರೀ.
ಕಷ್ಟ ಆಗೈತಿ ಮಕ್ಕಳನ್ನ ಕಟ್ಕೊಂಡು ಜೀವನ ಮಾಡು.
ಹ್ಞೂ, ಕಷ್ಟ ಆಗೈತೆ ರೀ ನನಗೆ, ಭಾಳ ಕಷ್ಟ ಆಗೈತೆ ರೀ. ನಮ್ಮ ಮನೆಯವರು ಇದೇ ರೀತಿಗಾಗಿ ನಮ್ಮ ಮನೆಯವ್ರು ಆತ್ಮಹತ್ಯೆ ಮಾಡ್ಕೊಂಡ್ರಿ. ಮತ್ತು ಈಗ ಅವ್ರು ಹೋದ್ರನ ಈಗ ಮತ್ತೆ ಸಾಲಕ್ಕಾಗಿ ನನಗೂ ಜಗ್ಗ ಕಷ್ಟ ಆಗೈತೆ ರೀ. ಮತ್ತು ನಾನು ಏನು ಮಾಡ್ಬೇಕು ರೀ ಮಕ್ಳು ಕಟ್ಕೊಂಡು?
ಅಮ್ಮ, ನೀ ಎಷ್ಟನೇತ ಶಾಲೆ ಹೋಗಿ?
ಇವು ಫಸ್ಟ್ ಇಯರ್ ಹೋಗಿದ್ದೆ ರೀ. ಅಪ್ಪ ಕಾಲೇಜ್ ಹಚ್ಚಿದ್ರಿ, ಅದ ಕಾಲೇಜ ಮುಂದುವರ್ಸೀನಿ ರೀ ನಾನು. ನಾ ಅಷ್ಟ ಹೊಂಟೇನಿ ರೀ ಕಾಲೇಜ್. ಹ್ಞೂ ರೀ. ಹ್ಞೂ.
ಈಗ ರೊಕ್ಕದದು ಏನು ಮಾಡ್ತೀವಿ?
ಇಲ್ಲ ರೀ, ರೊಕ್ಕದ್ದು ಅಪ್ಪನ ಕಟ್ಟಿದ್ರಿ ಅವಾಗ, ಅವ್ರದ್ದು ಕಟ್ಟಿದ್ದು ಮುಂದುವರ್ಸ್ಕೊಂಡು ಹೊಂಟೇನಿ ರೀ. ಮುಂದೆ ಹೋಗೋದಾದ್ರೆ ಹೋಗ್ತೀನಿ ರೀ, ಇಲ್ಲಿಕ ಬಿಡ್ತೇನೆ ರೀ.
ಅಪ್ಪಾರಿದ್ರೆ ಕಲಿಸ್ತಿದ್ರು?
ಹ್ಞೂ ರೀ, ಕಲಿಸ್ತಿದ್ರಿ ಅವ್ರು ಇದ್ದಿದ್ರೆ. ಹ್ಞೂ, ಇಲ್ಲ ರೀ, ಕಲ್ಸೋರು ಇಲ್ದಂಗೆ ಆತು ರೀ. ಮತ್ತೆ ಮುಂದೆ ಹೋಗೋದಾದ್ರೆ ಹೋಗ್ತೀನಿ, ಇಲ್ಲಿಕ ಬಿಡ್ತೇನೆ ರೀ ಕಾಲೇಜ್.
ಯಾರು ದುಡಿಬೇಕಮ್ಮ ಈಗ?
ನಾವೇ ದುಡಿದೇವೆ ರೀ ಮತ್ತೆ ಮನ್ಯಾಗ. ಹ್ಞೂ ರೀ. ಹ್ಞೂ ರೀ.
ನೀ ಏನು ಮಾಡ್ತೀಯಪ್ಪ ಈಗ?
ನಾನು ಫಸ್ಟ್ PUC ಇದ್ರಿ, ಈಗ ಬಿಟ್ಟೀನಿ ರೀ ನಾನು. ನಾನು ಹೊಲದಾಗ ಕೆಲಸ ಮಾಡ್ತೀನಿ ರೀ. ನಾನು ನಮ್ಮ ಅಪ್ಪಾರು ತೀರ್ಕೊಂಡಿಂದಾಗ ರೀ ಹೊಲದಲ್ಲಿ ಮತ್ತು ಗಂಡು ಮಕ್ಕಳು ಯಾರೂ ಇಲ್ಲಾರ್ದಕ್ಕೆ ನಾನು ಹೊಲದಲ್ಲಿ ಕೂಲಿ ಮಾಡ್ತೀನಿ ರೀ.
ಈಗ ಅಪ್ಪಾರಿದ್ರೆ ನಿನ್ನ ಮುಂದೆ ಕಲಿಸ್ತಿದ್ರು?
ಕಲಿಸ್ತಿದ್ರು ರೀ ಅವರೇ. ಹೊಲದ್ದನ್ನು ಎಲ್ಲ ಅವರೇ ಮಾಡ್ತಿದ್ರು ರೀ, ಅವರೇ ಕಲಿಸ್ತಿದ್ರು ರೀ. ನಾವು ಒಂದಿನ ಹೊಲಕ್ಕೆ ಹೋಗಿದ್ದಿಲ್ಲ ರೀ. ಅವ್ರು ನನ್ನ ಶಾಲಿ ಹಚ್ತಿದ್ರು ರೀ ಅವರು, ನಾ ಹೋಕ್ಕಿದ್ದೆ ರೀ. ಈಗ ಬಿಟ್ಟಿದ್ದೀನಿ ರೀ ನಾನು. ಹ್ಞೂ, ಕಷ್ಟ ಆಗಿದ್ದಕ್ಕೆ ರೀ.
ಏನು ಸಾಕಷ್ಟು ರೈತರು ಗದಗ ಜಿಲ್ಲೆಯಲ್ಲಿ ಸುಮಾರು 44 ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಇವಾಗ ಕಳಸಾಪುರ ಅದು ಗ್ರಾಮದ ಶರಣಪ್ಪ ಏನು ತಳವಾರಿದ್ದಾನೆ, ಈ ಒಂದು ರೈತ ಕುಟುಂಬ ಕಣ್ಣೀರಿನಲ್ಲಿ ಕೈ ತೊಳೆಯುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದರೆ ಫೆಬ್ರವರಿ 12ನೇ ತಾರೀಕಿಗೆ ಸಾವನ್ನಪ್ಪಿದ್ರು ಕೂಡ ಈವರೆಗೂ ಕೂಡ ಪರಿಹಾರ ಬಂದಿಲ್ಲ. ಈ ಬಗ್ಗೆ ಮಾತನಾಡಲು ಸ್ಥಳೀಯರಿದ್ದಾರೆ. ಸರ್, ಈಗ ಈ 5-6 ತಿಂಗಳು ಆಯ್ತು ಸರ್, 5 ತಿಂಗಳಾಗಕ್ಕೆ ಬಂತು, ಪರಿಹಾರ ಬಂದಿಲ್ಲ ಅಂದ್ರೆ ಸರ್ಕಾರಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಈ ಒಂದು ಮಾಧ್ಯಮದ ಮುಖಾಂತರವಾಗಿ ಸನ್ಮಾನ್ಯ ಎಚ್.ಕೆ. ಪಾಟೀಲ್ ಸಾಹೇಬರಿಗೂ ಹಾಗೂ ಘನ ಸರ್ಕಾರಕ್ಕೂ ನಾವು ಸಮಸ್ತ ಕಳಸಾಪುರಿನ ರೈತರ ಪರವಾಗಿ ಇಂಥ ರೈತರಿಗೆ ನೀವು ಏನೇನೋ ಸಹಾಯ ಮಾಡೋದು ಬೇಡ, ಆದ್ರೆ ಈ ಇದ್ದಂಥ ಒಂದು ಬಡ ಕುಟುಂಬವನ್ನು ನೋಡಿ ಆದರೂ ಅವರ ಕನಿಕರಕ್ಕಾಗಿಯೂ ಕೂಡ ನೀವು ಈ ಪರಿಹಾರವನ್ನು ಬೇಗನೆ ಒದಗಿಸಬೇಕು ಅಂಥೇಳಿ ಸಮಸ್ತ ಕಳಸಾಪುರಿನ ರೈತರ ಪರವಾಗಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ. ಯಾಕಂತಂದ್ರೆ ಪ್ರತಿಯೊಬ್ಬ ರೈತ ಏನಂತಂದ್ರೆ ರಾಷ್ಟ್ರಕ್ಕೆ ಬೆನ್ನೆಲುಬಾಗಿರ್ತಕ್ಕಂಥ ರೈತನಿಗೆ ಈ ರೀತಿ ಕಷ್ಟವಾದಾಗ ಸಹಿಸಿಕೊಂಡು ಕುಳಿತಿರ್ತಕ್ಕಂಥ ಈ ಘನ ಸರ್ಕಾರಕ್ಕೆ ನಾವು ಏನು ಹೇಳಬೇಕು ಅನ್ನೋದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ಇಂಥ ಸಂದರ್ಭದಲ್ಲಿ ಗೊಬ್ಬರ ಇಲ್ಲ, ಬೀಜ ಇಲ್ಲ, ಬೀಜ ಗೊಬ್ಬರ ಕೊಟ್ಟರೆ ಮಳೆಯ ಅಭಾವದಿಂದ ಅಭಾವ ಆತಂತಂದ್ರೆ ಅದು ಒಂದು ವಿಪರೀತ ಮಳೆಯಾಗಿ ಈಗ ರೈತ ಸಾಲಕ್ಕೆ ಸೂಲವಾಗಿ ಅದು ಪರಿಣಮಿಸ್ತಾ ಇದೆ. ಇಂಥ ಒಂದು ಕುಟುಂಬಕ್ಕೆ ಸಹಾಯ ಸಹಕಾರ ನೀಡಬೇಕು ಅಂತಕ್ಕಂಥದ್ದನ್ನು ಮನಗಂಡು ಸ್ವಸಹಾಯ ಸಂಘದವರು ಕೂಡ ಇಲ್ಲೇ ನಿಂತಿದ್ದಾರೆ. ಅವರ ಕೊಟ್ಟಂಥ ಇನ್ನೂ ಸಾಲನೂ ಸಹಿತ ಬಗೆಹರಿಸ್ತಾ ಆಗ್ತಾ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಶರಣಪ್ಪ ಸಿದ್ದಪ್ಪ ತಳವಾರವರನ್ನು ಕಳೆದುಕೊಂಡಂತೆಯೇ ನಾವು ಕೂಡ ಅವರ ಧರ್ಮಪತ್ನಿಯನ್ನು ಎಲ್ಲಿ ನಾವು ಕಳ್ಕೋತೀವೋ ಅಂತಕ್ಕಂಥ ಮಾತನ್ನು ಮಕ್ಕಳು ಸಹಿತ ಮಾತಾಡೋದನ್ನು ನೋಡಿದರೆ ಪ್ರತಿಯೊಬ್ಬ ರೈತನ ಕಣ್ಣೀರು ಇವತ್ತು ತೆಗೆಯುವಂಥ ಪರಿಸ್ಥಿತಿ ಬಂದದ. ಆದ್ದರಿಂದ ಘನ ಸರ್ಕಾರಕ್ಕೆ ನಾನು ಕ್ಷಮೆಯಾಚಿಸಿ ಬೇಗನೆ ಇಂಥವರಿಗೆ ಪರಿಹಾರವನ್ನು ಒದಗಿಸಬೇಕು ಅಂಥೇಳಿ ಸಮಸ್ತ ಕಳಸಾಪುರಿನ ರೈತರ ಪರವಾಗಿ ಅವರಲ್ಲಿ ನಾನು ಭಿನ್ನಯಿಸಿ ಭಿನ್ನಯಿಸಿ ಕೇಳ್ಕೊಳ್ತಾ ಇದ್ದೀನಿ.